ಹಲೋ ಮೀನಾಕ್ಷಿ, ಏನು ಮಾಡ್ತಾಯಿದೀಯಾ? ಲತಾ ನೀನಾ? ಓ ಏನವ, ಏನು ಅನ್ಸ್ಕೊ ಫೋನ್ ಮಾಡ್ಬಿಟ್ಟಿದ್ಯಲ್ಲ, ಚೆನ್ನಾಗಿದೆಯಾ? ಹ್ಞೂ ಚೆನ್ನಾಗಿದ್ದೀನಿ ಕಣೆ. ಅದೇ ಫೋನ್ ಮಾಡು ಐಕ್ಳು ಬಂದ ಮೇಲೆ ಅಂತಿದ್ದಲ್ಲ, ಅದಕ್ಕೆ ಇವತ್ತು ಬರೀ ಕೇಳಿನ ಐಕ್ಳನ್ನ. ನಾಳೆಗೆ ಬೆಳಿಗ್ಗೆನೆ ಬಾ ನೀನು. ಅದಕ್ಕೆ ಹೂವು ಪಾಪ ಹೊಟ್ಟೆ ಹುರ್ಕೊಂಡು ಒಸಿ ಹೊಟ್ಟೆ ಹುರ್ಕೊಳ್ಳಿಲ್ಲ ಕಣೆ. ನೋಡು, ಎತ್ತು ತಾಯಿ ಅಂದಮೇಲೆ ಎತ್ತು ತಾಯಿಯ ಎಷ್ಟು ಐಕ್ಳನ್ನ ಆಸೆ ಮಾಡ್ತಾಳೆ, ನಾನೇ ಇರ್ಸ್ಕೊತೀನಿ ಅಂತ ಹೆಂಗೆ ಆಸೆ ಮಾಡ್ತಾಳೆ ನೋಡು ಅನ್ಕೊಂಡು ನಮ್ಮ ಅವ್ವ ನಿನ್ನ ಒಸಿಕೊಂಡಾಡ್ತಿದ್ದಿಲ್ಲ. ಅದಕ್ಕೆ ಹೊಟ್ಟೆ ಹುರ್ಕೊಂಡು ಬುರ ಕೇಳು ಪಾಪ, ಕರ್ಕೊಂಡು ಹೋಗಿ ಇಸ್ಕೊಳ್ಳಿ. ಅವಳಿಗೂ ಮಕ್ಕಳು ಅಂದರೆ ಭಾಳ ಆಸೆ ಅಲ್ವಾ, ಅವಳ ಮಕ್ಳು ಅವಳು ಎತ್ತಿರೋ ಮಕ್ಕಳನ್ನ ಅವಳು ಸಾಕಳ್ಳಿ. ಪಾಪ ಅವಳಿಗೂ ಆಸೆ ಇಕ್ಕಿಲ್ಲ ನನ್ನ ಮಕ್ಕಳನ್ನ ತೆಗಿರ್ಬೇಕು ಅಂದ್ಬಿಟ್ಟು ಹಂಗಂತು ಕಣೆ. ಅದಕ್ಕೆ ನಾನು ಫೋನ್ ಮಾಡಿದೆ ಗೋವಿಂದನ್ಗೆ, ಕರ್ಕ ಬಂದ್ಬಿಡಿ ಐಕಳ್ನ ಅಂತ. ಆಯಿತು ಕರ್ಕ ಬರ್ತೀನಿ ಅಂತ ಹಂಗಂದ್ರು. ಬೆಳಿಗ್ಗೆ ಬಂದಿಯಾ? ಒಂದು ಕಡೆ ಬರ್ತೀನಿ. ಗೋವಿಂದಂಗೆ ಹೇಳ್ದೆ ನಾನು ಬರ್ತೀನಿ ನೋಡಕ್ಕೆ ಅಂತ. ಇಲ್ಲ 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 ಹೇಳಿಲ್ಲ. ಅವ್ರಿಗೆ ಹೇಳಿ ಕರ್ಕ ಬಂದಾರ, ನಿನ್ಗೆ ಹೇಳಿ ನೀನು ಬರ್ತೀನಿ ನೋಡಕ್ಕೆ ಅಂದರೆ ಅವ್ರು ಬಿಟ್ಟು ಹೊಂಟೋಯ್ತಾರೆ ಕಣ್ ಬಾ, ಉಳ್ಕೊಳಕ್ಕಿಲ್ಲ ಕತ್ತೆ ಅವರು ಉಳ್ಕೊಳಕ್ಕಿಲ್ಲ, ನೀನು ಬಾ, ಫೋನ್ ಮಾಡ್ಕೊ ಬಾ, ಯಾವ್ದಕ್ಕೂ ನಾನು ಹೇಳ್ತೀನಿ. ಇಲ್ದ ಹೋದಾಗ ಬಂದ್ಬಿಟ್ಟು ನೋಡ್ಕೊಂಡು ಒಂದು ಎರಡು ಇದ್ಬಿಟ್ಟು ಬೇಕಾದ್ರೆ ಹೋಗು ಬಾ. ಅವ್ವ ಹೇಳದೆ ನಾವು ಹೇಳಕ್ಕಾಯ್ತದೆ ಐಕ್ಳಿಗೆ, ನಿಮ್ಮ ಅಮ್ಮನ ಜೊತೆ ಚೆನ್ನಾಗಿರಪ್ಪ ಅಂತ ಕುಣ್ಸ್ಕೊಂಡು ಬುದ್ಧಿ ಹೇಳಕ್ಕಾಯ್ತದೆ. ಪಾಪ ಅವಳಿಗೂ ಆಸೆ ಇರಕ್ಕಿಲ್ಲ ಮಕ್ಕಳು ಅಂದ್ಬಿಟ್ಟು ಇರಿಸ್ಕೊಳ್ಳಿ ಕರ್ಕೊಂಡು ಫೋನ್ ಮಾಡು ಫೋನ್ ಮಾಡು ಅನ್ಕೊಂಡು ಪಾಪ ಅವ್ವ ಇದು ಮಾಡಿಲ್ಲ, ಬಟ್ಟೆ ಆಡ್ತು ಪಾಪ. ಅದಕ್ಕೆ ಫೋನ್ ಮಾಡ್ಬೇಕಂತೆ ಬಾ, ನಾಳೆ ಒತ್ಲಂತೆಯಾ, ಒತ್ಲಂತೆ ಬಂದ್ಬಿಡು ಸರಿಯಾ? ಸರಿ ಕಣೆ ಆಯಿತು. ಲತಾ ನಿನ್ನ ಭಾಳ ಹೆಲ್ಪ್ ಆಯ್ತು ಕಣೆ, ನಿಜಕ್ಕೂ ನೀನು ಈ ಥರ ಸಹಾಯ ಮಾಡ್ತೀಯ ಅಂತ ಅನ್ಕೊಂಡಿದ್ದಿಲ್ಲ. ಹೆಂಗೋ ದೇವರು ನಿನ್ಗೆ ಒಳ್ಳೇದು ಮಾಡಲಿ. ಅಯ್ಯೋ ಒಳ್ಳೇದ ಕೆಟ್ಟದು, ಅಯ್ಯೋ ಪಾಪ ನೀನು ನನ್ನಂಗೆ ಹೆಣ್ಣಲ್ವೇನೆ, ಈಗ ನನ್ನ ಮುಗಿನ ಬಿಟ್ಬಿಟ್ಟು ಒಂದು ಗಳುಗೂರಕ್ಕಾಕಿಲ್ಲ ಕಣೆ ನನಗೆ, ಹಂಗಾಯ್ತದೆ. ಈಗ ನೀನು ಪಾಪ ಮಕ್ಕಳನ್ನ ಬಿಟ್ಬಿಟ್ಟು ಎಷ್ಟು ವರ್ಷದಿಂದ ಇದೆಯೇ, ಪಾಪ ನಿನಗೆ ಆಸೆ ಇರಕ್ಕಿಲ್ವಾ, ನಿನಗೆ ಎಷ್ಟು ಆಸೆ ಇದೆ ಹೇಳು, ನನ್ನ ಮಕ್ಕಳನ್ನ ನಾನು ನೋಡ್ಕೋಬೇಕು, ನನ್ನ ಜೊತೆ ಇರಬೇಕು ಅಂದ್ಬಿಟ್ಟು ಪಾಪ ಅದಕ್ಕೆ ನಮಗೂ ಅರ್ಥ ಆಯ್ತದೆ ಕಣೆ, ಎಲ್ಲ ಕಷ್ಟ ಸುಖನ್ವೇ. ಅದಕ್ಕೆ ಪಾಪ ಓನ್ವೆ ಹೊಟ್ಟೆ ಉಟ್ಕೊಂಡು ಕರ್ಕೊಬಂದು ಬಿಡವ, ಮಾತಾಡ್ಕೊಂಡು ಐಕ್ಳು ಮಕ್ಕಳು ಅಮ್ಮ ಅಂತ ಆಸೆಯಿಂದ ಮಾತಾಡ್ಕೊಂಡಾಗ ಹೆಂಗೋ ಚೆನ್ನಾಗಿರಲಿ, ಅವ್ರ ಅಮ್ಮನ ಜೊತೆ ಹೋಲಿ ಅಂತ ಹಂಗಂತೂ. ಸರಿ ಕಣೆ, ಅದಕ್ಕೆ ಫೋನ್ ಮಾಡಿದೆ. ಬೆಳಿಗ್ಗೆ ಬಾ, ಬೇಕಾದ್ರೆ ಒಂದು ಎರಡು ಮೂರು ಸತಿ ಬಂದು ಬಂದು ಹೋಗು. ಬೇಕಾದ್ರೆ ಆಮೇಲಿಂದ ನೋಡ್ಕೊಳ್ಳೋದ, ಏನಾರ ಒಯ್ಕೊಂಡು ನಿನ್ಗೆ ಹೊಂದ್ಕೊಂಡ್ರೆ ಬೇಕಾದ್ರೆ ಕರ್ಕೊಂಡು ಹೋಗುವಂತೆ. ನಿನ್ನ ಆಸೆ ನಾನು ಯಾಕೆ ಬೇಡ ನಾನೇ? ಹಾಂ ಸರಿಯಾ? ಸರಿ ಕಣೆ ಆಯಿತು. ಹ್ಞೂ ಸರಿ ಆಯಿತು, ಭಾಳ ಹೆಲ್ಪ್ ಆಯ್ತು ಕಣೆ ಲತಾ. ನಿಜಕ್ಕೂ ನನ್ನ ಮಕ್ಕಳನ್ನ ಮಾತಾಡಿಸಿ ಎಷ್ಟು ದಿವಸ ಆಗಿದ್ದದು. ನಾನು ಬೆಳಿಗ್ಗೆನೆ ಬರ್ತೀನಿ ನಾಳೆ ಬಿಡು. ಸರಿ ಕಣೆ ಆಯಿತು. ಮಡ್ಗನ್ ಮತ್ತೆ ಫೋನ? ಸರಿ ಆಯಿತು ಮಡ್ಗು ಮತ್ತೆ. ಯಾರು ನಿಮಗ ಯಾರು? ಅವ ಲತಾ ಕಣವ, ಅದೇ ಒಂದ್ಸತಿ ಮಾರ್ಲಮಿ ಹಬ್ಬಕ್ಕೆ ಬಂದಿತ್ತಿಲ್ವ ನನ್ನ ಕ್ಲಾಸ್ಮೇಟು ಲತಾ ಅಂದ್ಬಿಟ್ಟು, ಗೋವಿಂದರ್ತಿ ಕಿರಿಯರ್ತಿ. ಹ್ಞೂ ಹ್ಞೂ ಅವ್ರ ಮನೆಗೆ ಹೋಗ್ಬಿಟ್ಟು ಮದುವೆ ಮಾಡಬೇಡಿ ಸರಿದವ್ರು ಅಂತ ಹೇಳ್ಬಿಟ್ಟು ಬಂದಿದ್ದಲ್ಲ ನಾನು, ಹಂಗೂ ಮದುವೆ ಮಾಡಿದ್ರಲ್ಲ ಅವ್ರ? ಹ್ಞೂ ಹ್ಞೂ ಅವರೇ ಅವರೇ ಕಣವ, ಅವರೇ ಕತೆ. ಅದಕ್ಕೆ ನನಗೆ ಯಾವತ್ತು ಎಂಗೇಜ್ಮೆಂಟ್ಗೆ ಹೋಗಿದ್ದೆ ಕಣವ. ಎಂಗೇಜ್ಮೆಂಟ್ಗೆ ಹೋದಾಗ ಅವ್ರ ಮನೆ ಗೊತ್ತಿಲ್ಲ ಎಂಗೇಜ್ಮೆಂಟ್ ನಡೀತಿದ್ದು, ಯಾವತ್ತೂ ಇರಲಿ ಅಂದ್ಬಿಟ್ಟು ಅವಳು ಎತ್ತಿರೋದು ಗೊತ್ತಿತ್ತಲ್ಲ, ಸುಮ್ಮನೆ ನೋಡೋದು ಯಾವ್ದಲ್ಲಿ ಹೋಗಿದ್ನ ಹೋಗಿದೆ ಕಣವ. ಅದಕ್ಕೆ ಈಕಣ್ಣ ಇಲ್ಲಿ ಕರ್ಕೊಬಂದಾರಂತೆ ನಾಳೆಗೆ, ಇವತ್ತಿನ ಕರ್ಕೊಬಂದು ಬಿಟ್ಟಾರಂತೆ. ನಾಳೆಗೆ ನಾನು ಹೋಗ್ಬಿಟ್ಟು ಹಂಗೆ ಮಾತಾಡ್ಸ್ಕೊಂಡು ಐಕಣ್ಣ ಹೆಂಗಾರು ಮಾಡಿ ಕರ್ಕೊಬಂದ್ಬಿಡ್ತೀನಿ ಕಣವ. ನನಗೂ ಐಕೊಂಡ್ಬಿಟ್ಟು ಇರೋಕೈತಿಲ್ಲ. ಹ್ಞೂ ಅದಕ್ಕೆ ಹೆಂಗಾರು ಮಾಡಿ ಖುಷಿ ಮಾಡಿ ಕರ್ಕೊಬಂದ್ಬಿಟ್ರೆ ಸರಿ ಆಯ್ತದೆ ಅಂತ. ಅಲ್ಲ ಕಣೆ ಮಗ, ನನಗೆ ಆಶ್ಚರ್ಯ ಆಯ್ತದೆ, ಇದೇ ನಿಂಗೆ ಹೇಳ್ತಾ ಇದ್ದೀ, ಅದು ನಿಂಗೆ ಯಾಕೆ ಗೆರೆ ದಾಡ್ತಿತ್ತಿಲ್ಲ, ನೀನು ಮಾತಾಡ್ಸೋದು ಚೆನ್ನಾಗಿ.
ಇದು ಹುಸಿ ಜನ ಮಾತಾಡ್ಸ್ತಿಲ್ಲ, ನಾನೇ ಸುಳ್ಳು ಹೇಳನೆ. ರೋಗನು ಇತ್ತು, ಹೋಗಿದ್ದಕ್ಕೆ ಜ್ಯೂಸ್ ಮಾಡಿಸ್ಕೊಟ್ರು, ಬಾಳೆಹಣ್ಣು ಬಿಸ್ಕೆಟ್ ಕೊಟ್ರು, ತಿನ್ನು ತಿನ್ನು ಹುಸಿ ಹಿಂಸೆ ಮಾಡಿಲ್ಲ. ಸುಮಾರು ಹೊತ್ತು ಗಂಟ ಅದಕ್ಕೆ ಮತ್ತೆ ಅವತ್ತು ಸಂಜೆಯಲ್ಲಿ ಬಸ್ಸಲ್ಲಿ ಬಂದಿದ್ದು ನಾನು, ಟಂಪಲ್ಲಿ ಬಂದ ನಿನ್ಗೆ ಎಂಗೇಜ್ಮೆಂಟ್ ಟಂಪಲ್ಲಿ ನಿನ್ಗೆ ಹೇಳಿಲ್ಲ ನಾನು, ಬೈತೀನಿ ನೀನು ಅಲ್ಲಿಗೆಲ್ಲ ಯಾಕೆ ಹೋಗಿದೆ ಅಂತ ಅಂತ ಹೇಳ್ಬಿಟ್ಟು ನೋಡೋದ ಅನ್ ಕಡೆ ಹೋಗಿದೆ, ಮಾತಾಡ್ಸೋಳ ಹೆಂಗೆ ಲತಾ ನೋಡೋದ ಅಂದ್ಬಿಟ್ಟೆ ಹೋಗಿದೆ ಕಣವ. ಒಟ್ಟು ಚೆನ್ನಾಗಿ ಮಾತಾಡಿದ್ಲು, ಮಗನೂ ಚೆನ್ನಾಗದೆ. ಅವ್ರ ಅವ್ವ ಮಾತ್ರ ಚೆನ್ನಾಗಿ ನೋಡ್ಕೋ ಪಾಪ ನಿನ್ನ ಮಕ್ಕಳನ್ನ ಹಂಗೆ ಹಿಂಗೆ ಅಂತಿದ್ಲು. ನನಗೆ ಗೊತ್ತಿಲ್ವಾ ಮಗ್ಳಿಗೆ ಬಾರ ಆಯ್ತದೆ ಅಂದ್ಬಿಟ್ಟು ಅವಳಂಗೆ ಅಂದವಳೆ. ಅಂದ್ರೆ ಅಲ್ಲಿ ಬಿಡವ, ಇನ್ನೇನು ಮಾಡೋಕ್ಕಾಗದ, ನನ್ನ ಮಕ್ಕಳನ್ನ ನಾನು ದೂರ ತಳ್ಳಕ್ಕಾಗದ. ಇಷ್ಟು ದಿವಸ ದೂರ ಮಾಡ್ಕೊಂಡೆ, ಇಷ್ಟು ದಿವಸ ದೂರ ಮಾಡ್ಕೊಂಡು ಎಷ್ಟು ಕಷ್ಟ ಅನ್ಭವಿಸಿದಾನ ಅಂತ ನಿಂಗೆ ಗೊತ್ತಿಲ್ವಾ? ಅದಕ್ಕೆ ಹಂಗಂದಿದೆ. ಅದಕ್ಕೆ ಬಾ ಇಲ್ಲಿಗೆ, ಒಯ್ಕ ಕರೆಸ್ತೀನಿ, ಒಂದು ಎರಡು ಸಿಲೆ ಉಳ್ಕೋ, ಅವೇನೋ ಮಾತಾಡಲಿಲ್ಲ ಅಂದ್ರೆ ಬೇಕಾದ್ರೆ ನಾನೇ ಮಾತಾಡ್ಸಿಸ್ತೀನಿ ಹೇಳ್ಬಿಟ್ಟು ಹೆಂಗ ಪರಿಚಯ ಮಾಡ್ಕೊಬಾ ಅಂತ ಅಂದ್ಲು. ಕರ್ಕೊಬರೋ ಒಯ್ಕೊಳ್ಳ, ಹಂಗೆ ಕರ್ಕೊಬಾ, ಹಂಗಾರು ಮಾಡಿ ಸಮಯ ಸಿಕ್ಕಿದ್ರೆ ಗೋವಿಂದನು ಮಾತಾಡ್ಸ್ಕೊಬಿಡ್ ನಿಮಗ. ಅವನು ಮಾತಾಡ್ಸ್ಕೊ ಬಿಡ್ಬೇಡ ಮಾತ್ರ ಹೇಳ್ತೇನೆ ಕೇಳು, ನಮ್ಮ ಅವ್ವ ಹಿಂಗೆ ಹೇಳ್ಕೊಡ್ತಾಳ ಅನ್ಬೇಡ, ಅವನು ಮಾತಾಡ್ಸ್ಕೊ ಇರ್ಲಿ ಯಾವ್ದಕ್ಕೂ ಸರಿಯಾ. ಮಾತಾಡ್ಸ್ಕೊಂಡು ನೀವು ಸಾವು ಸಾವಂತಿರು ಒಂದಾದ್ಮೇಲೆ ಅವಳೇನು ಮಾಡೋಕ್ಕಾಗದು ನಿಂಗೆ, ಅವಳೇನು ಮಾಡೋಕ್ಕಾಗದು ಹೇಳು. ಹೆಂಗಾರು ಮಾಡಿ ಒಟ್ಟಿಗೆ ಐಕಳು ಕರ್ಕೊಬರೋಗು ಹೋಗಿ, ಒಟ್ಟಿಗೆ ಲತ್ತನ ಇಷ್ಟು ಮಾಡ್ಕೊಳಕ್ ಹೋಗ್ಬೇಡ, ಕರ್ಕಬ ಕರ್ಕಬ ಐಕಳ್ನ. ಗೋವಿಂದನು ಒಂಚೂರ ಒಳಾಕೋ, ಮಕ್ಕಳನ್ನ ಯಾವೆಲ್ಲ ಮಾತಾಡ್ಕೊಂಡು ಕತೆ ಹೇಳ್ಕೊಂಡು ಆಮೇಲೆ ಸರಿ ಆಯ್ತದೆ, ಆಮೇಲೆ ಕಲ್ಸಕ್ಕಾಯ್ತದೆ, ನಾವೇನಂತ ತೋರ್ಸಕ್ಕಾಯ್ತದೆ. ಮೊದಲು ಮಕ್ಕಳು ಮತ್ತೆ ಗೋವಿಂದ ನಿನ್ನ ಕಡೆ ಕರಂಗ್ ಮಾಡಿಕ, ಹೆಂಗುವೆ ಬೀದಿಲೋಗ ಮಾರಿಯ ಮನೆಯೊಳಗೆ ಸೇರ್ಸ್ಕೊಂಡಾರ ನಿನ್ನ, ನೀನೇನು ಅಂತ ತೋರ್ಸು. ಸುಮ್ಕಿರವ, ನಾನು ಅದೇ ಐಡಿಯಾದಲ್ಲಿ ಇವನಿ ಕತೆ, ನನ್ನ ಮಕ್ಕಳು ಸಿಗಬೇಕು, ಹಂಗೆ ಗೋವಿಂದನುವೆ ಮಾತುಕತೆ ಆಡ್ಕೊಂಡು ಚೆನ್ನಾಗಿರ್ಬೇಕು, ನನಗೆ ಅದೇ ಇಷ್ಟ ಆಗಿರೋದು. ಸದ್ಯಕ್ಕೆ ಹೆಂಗೋ ಮಕ್ಕಳನ್ನ ಒಂದ ಈಗ ಮಕ್ಕಳು ಬರಂಗೆ ಮಾಡ್ಕೊಬಿಟ್ರೆ ಮಕ್ಕಳು ಅಂತ ಇದ್ದಾಗ ಐಕಳು ನೋಡ ನಾವೆಲ್ಲಾರು ಬಂದೇ ಬತ್ತಂತಾನೆ, ಆಗ ಮಾತಾಡ್ಸ್ಬೋತ ನಾನು. ಅದಕ್ಕೆ ಈಗ ಸದ್ಯಕ್ಕೆ ಮಕ್ಕಳು ನೆವೆಲಿ ಮಕ್ಕಳು ಬೇಕು ನನಗೆ, ಮಕ್ಕಳು ಅಷ್ಟೇ. ನಾನು ಅದು ಅವನ ಬಗ್ಗೆ ತಲೆಗೆಡ್ಸ್ಕೊಳಕ್ಕಿಲ್ಲ, ಅದು ಯಾಕೆ ಬೇಕು ಈಗಲೇ ನಾನು ಏನು ತಲೆಗೆಡ್ಸ್ಕೊಳಕಿಲ್ಲ. ಒಟ್ಟಿಗೆ ನೋಡದ ಮೊದಲು ಮಕ್ಕಳನ್ನ ಹೇಳಳೆ ಅವರವ್ವ ಬಂದ್ಬಿಡು ನೀನು, ನಾನು ಹೇಳ್ತೀನಿ ಬುದ್ಧಿಯ ಐಕ್ಳಿಗೆ ಅಂತ ಹೇಳಿ ಬಿಡು, ಹೇಳಿ ಬಿಡವ, ಹೆಂಗ ಒಂದು ಒಳ್ಳೇದವ್ರು ಸಾಕ್ತಾನೆ. ಅದಕ್ಕೆ ಅವಳೇ ಫೋನ್ ಮಾಡೋಳು ಈಗ, ಇವತ್ತು ಸಂಜೆ ಹೊತ್ತು ಕರ್ಕೊಬರ್ತಾನೆ, ನಾಳೆ ಕೆದ್ದೆ ಹೊತ್ತಿಗೆ ಬಂದ್ಬಿಡು ನೀನು ಅಂತ. ನೀನು ಗೋವಿಂದ ಗಿವಿಂದ ಉಳುಗಿಳ್ಕೊಂಡು ಹೆಂಗೋ ಅದಕ್ಕೇನೋ ಇವತ್ತು ಬಾ ಅಂತ ಹೇಳಿಲ್ಲ ಅವಳು, ಬೆಳಿಗ್ಗೆ ಬಾ ಅಂತ ಅಂದವಳೆ. ನೋಡ ಸುಮ್ಕಿರು, ಬೆಳಗ್ಗೆ ಹೋಗಿ ಬರ್ತೀನಿ, ಏನಾದ್ರು ಬಂದರೆ ಐಕ್ಳನ್ನ ಹೆಂಗಾರು ಮಾಡಿ ಒಂದು ಎರಡು ಸಿದ್ಬಿಟ್ಟು ಕರ್ಕೊ ಬರ್ತೀನಿ, ಆಮೇಲೆ ನೋಡ್ಕೊಳಕಾಯ್ತದೆ ಅದೇನು ಅಂತ. ಐಕ್ಳು ನಮ್ಮ ಕಡೆ ಕಾಬಿಟ್ರೆ ಏನು ತೊಂದರೆ ಇಲ್ಲ ಕಣವ. ಐಕ್ಳು ಏನಾದ್ರು ಪೊಲೀಸ್ ಸ್ಟೇಷನಲ್ಲಿ ಕೇಳಿದ್ರು ಏನಂತಾರೆ ಗೊತ್ತಾ, ಐಕ್ಳ ಇಷ್ಟಪಟ್ಟು ನಾವು ಕರ್ಕೊಬಂದು ಅಂತ ಅನ್ಬೋದು. ಒಟ್ಟಿಗೆ ಐಕ್ಳನ್ನ ಹೆಂಗಾರು ಮಾಡಿ ಒಳಹಾಕಬೇಕು ನಾನು, ಅವ ಪ್ರೀತಿಯಿಂದ ಗೆಲ್ಲಬೇಕು ಅಷ್ಟೇ. ಇಷ್ಟು ಗಂಟ ನನ್ನ ಮಕ್ಕಳನ್ನ ದೂರ ಮಾಡ್ಕೊಂಡು ನಾನು ಅನ್ಭವಿಸಿ ಸಾಕು, ಇನ್ಮೇಲಾರೆ ನನ್ನ ಮಕ್ಕಳ ಜೊತೆ ನಾನು ಚೆನ್ನಾಗಿರ್ಬೇಕು ಕಣವ. ನನಗೂ ಅದೇ ಆಸೆ ಆಗಿರೋದು. ಮಕ್ಕಳು ಬತ್ತು ಅಂದ್ರೆ ಗೋವಿಂದ ಬಂದ ಅಂತಾನೆ ಅರ್ಥ. ನೋಡತ್ತ ಆಡು ಹೆಂಗಾದದು ಅಂತ ಮಾಡಿ ಹೆಂಗೋ ನೆಮ್ಮದಿಯಾಗಿರು. ಅಯ್ಯೋ ಹೆಂಗೋ ಐಕ್ಳು ಐಕ್ಳು ಅಂತೀಯ ಕನ್ವರ್ಸ್ತೀಯೇ, ಹೆಂಗೋ ಐಕ್ಳನ್ನ ಸಾಕೊಂಡು ಎಣ್ಣೆ ಐಕ್ಳ ಚೆನ್ನಾಗಿರ್ಬೋದು. ಅವನು ಬತ್ತಾನೆ, ಮಕ್ಕಳು ಬಂದ್ಮೇಲೆ ಅವ್ನು ಬರ್ದಾನೆ ಇದ್ದಾನ ನೋಡಕ್ಕೆ ಗಿಡಕ್ಕೆ ಅಂತ ಬತ್ತಾನೆ. ಒಟ್ಟಿಗೆ ಅವರೆಲ್ಲ ಅವರೇ ತೋಡ್ಕತ್ತವ್ರೆ, ಅದಂತೂ ಗ್ಯಾರಂಟಿ ಕಣೆ. ಅವರು ಒಳ್ಳೆಯವರು ಅಂತ ಅನ್ಕೋಬೇಡ ಮಗ, ಅವ್ರ ಬುದ್ಧಿ ಏನು ಅಂತ ನಂಗೆ ಚಂದ ಗೊತ್ತು. ಏನಪ್ಪ ಅಂದರೆ ಆ ಒಯ್ಕಳ್ನ ಅವರೇ ಸಾಕಬೇಕಾಯ್ತದೆ. ಈಗ ಲಕ್ಕಂಗೆ ತಾನು ಹೊರೆ ಆಯ್ತವೆಲ್ಲ, ಹಂಗೆ ಹೆಂಗಾರು ಮಾಡಿ ನಿನ್ನ ಕಡೆಗೆ ದಬ್ಬುದು ಬಿಡದ ಅಂದ್ಬಿಟ್ಟು ಅವ್ರಂಗೆ ಆಡ್ತಿರೋದಕ್ಕೆ ಸುಮ್ಕಿರು. ನಿನ್ನ ಕಡೆಗೆ ನಿನ್ನ ಕಳಿಸ್ಬಿಟ್ರೆ ನಿಂತಕ್ಕೆ ಇರೋದೊಂದು ಮುಗಿಲು ಸಾಕೊಂಡು ಆರಾಮಾಗಿರ್ಬೋದು ಅಂದ್ಬಿಟ್ಟು ಅವ್ರು ಭಾಳ ಇಡಿ ಹಾಕೊಂಡವ್ರ ಮಗ. ಇರ್ಲಾಕು ಬೇಡ ಅಂದವ, ಇರ್ಲಂತೆ ಅವ್ರ ಮುಗಿನ ಅವನೇ ಸಾಕಳ್ಳಿ ಅವಳೇ ಸಾಕಳ್ಳಿ, ನೀನು ನಿನ್ನ ಮಕ್ಕಳನ್ನ ತಂದು ಸಾಕು. ಹೆಂಗೆ ಅಚ್ಚುಕಟ್ಟಾಗಿ ಸ್ಕೂಲ್ಗೆ ಗೌರ್ಮೆಂಟ್ ಸ್ಕೂಲ್ಗೆ ಹೋಲಿ, ಗೌರ್ಮೆಂಟ್ ಸ್ಕೂಲ್ಗೆ ಸೇರ್ಸೋರು ಓದ್ತವೆ.
ಹೋಗು, ಹೆಂಗಾರು ಮಾಡಿ ನೀನು ಅಲ್ಲಿ ಕೆಡಿಕೊಂಡು ಮಕ್ಕಳನ್ನ ಬಾ, ಹೆಂಗೋ ಪ್ರೀತಿಯಿಂದ ಗೆತ್ಕೊಬೇಡೆ, ಏನು ಮಾತಾಡಕ್ ಹೋಗ್ಬೇಡ. ತಪ್ಪಾಯ್ತು ಕಣ್ರವ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಹೆಂಗಾರು ಮಾಡಿ ಮಕ್ಕಳನ್ನ ಕರ್ಕೊಬಂದ್ಬಿಡು, ಸಾಕಳಿವೆ. ಅದು ಯಾಕೆ ಬೇಕು ಅವ್ರ ಕೈ ಇವ್ರ ಕೈ, ಅವ್ರ ಕಾಲ್ ಸಂದಿಗೆ ಇವ್ರ ಕಾಲ್ ಸಂದಿಗೆ ಬಿಡೋದು ಯಾಕವ? ಯಾಕೆ ಬೇಕು ಹೇಳು? ನಮ್ಮ ಮಕ್ಕಳು ನಮ್ಮ ತಾವು ಇರಬೇಕು. ನೀನು ಎಲ್ಲಿದ್ದೀಯೋ ತಾಯಿ ಎಲ್ಲಿದ್ದಾಳೋ ಮಕ್ಕಳು ಅಲ್ಲೇ ಇರಬೇಕು. ಇರಲಿ ಹೋಗು. ಅಯ್ಯೋ ಸದ್ಯ ಕಣವ, ಹೆಂಗೋ ಯಾವ ದೇವರು ದಾರಿ ತೋರ್ನ ಕಣೆ ಏನೋ ಕಣೆ, ಯಾಕೋ ನೆಮ್ಮದಿಯಾಗಿ ಇವನೀಗ ನೋಡದ ಐಕ್ಳು ಬಂದ್ಬಿಟ್ರೆ ನನಗೆ ಖುಷಿ ಆಯ್ತದೆ ಕಣವ. ಬಟ್ಟೆ ಬರೀ ಹೊಲ್ಕೊಂಡು ದುಡ್ಡು ಕಾಸು ಬಂದಿದ್ದ ಮನೆ ಖರ್ಚು ಮಾಡ್ಕೊಂಡು ಹೆಂಗೋ ಇದ್ಬಿಡ್ತೀನಿ. ಅವ್ನು ಬಂದ್ರು ಬರಲಿ, ಬರ್ದರ್ಲಿ ಗೋವಿಂದ, ಅವ್ನು ಬಿಟ್ಟಾಕು. ಒಟ್ಟು ಐಕ್ಳನ್ನಂತೂ ಚೆನ್ನಾಗಿ ಸಾಕ್ತೀನಿ ನಾನು, ಅವ್ನು ನನಗೆ ಇಷ್ಟ ಆಗದೆ. ಹಂಗಾರೆ ಬೆಳಿಗ್ಗೆ ಹೋದಿಯೇ? ಹೋಗ್ಬೇಕಾದ್ರೆ ಸಿಯ ಏನಾದ್ರು ಸ್ವೀಟು ಗೀಟು ಕೇಕು ಏನಾರು ತಗೊಂಡೋಗು. ಐಕ್ಳು ಕೊಟ್ಬಿಟ್ಟು ಮಾತಾಡ್ಸ್ಕೊಳ್ವೆ ಬಿಡು. ಒಂದು 500 ರೂಪಾಯಿಗೆ ಏನಾರು ಬೇಕ್ರಿಲಿ ತಗೊಂಡೋಗ್ತೀನಿ, ಕೇಕು ಪಪ್ಸು ಎಲ್ಲನೂ ಕಣ್ ತಗೊಂಡೋಗಿ ಕೊಡು. ಇನ್ನೇನಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಇನ್ನೇನು ಸಮಾಚಾರ? ಅಯ್ಯೋ ನೋಡಿ, ಹೆಂಗೋ ಸದ್ಯ ನನ್ನ ಮಕ್ಕಳು ಈಗ್ಲಾರ ಅಂತಕ್ಕೆ ಬಂದ್ಬಿಟ್ರೆ ಸಾಕು. ನಾನು ಇಷ್ಟು ವರ್ಷದಿಂದ ನನ್ನ ಮಕ್ಕಳನ್ನ ನಾನು ದೂರ ಮಾಡ್ಕೊಂಡು ಭಾಳ ಮೋಸ ಮಾಡ್ಕೊಬಿಟ್ಟೆ ನನಗೆ ನಾನೇ. ಹೆಂಗೋ ಗಂಡನಿಂದಾರೆ ಸುಖ ಇಲ್ಲ, ಒಬ್ಬ ಅಂತ ಇಲ್ಲ ಅಂತ ಇಬ್ಬರು ಮದುವೆ ಅದೇ, ಒಬ್ಬರಿಂದ ನನಗೆ ನೆಮ್ಮದಿ ಇಲ್ಲ. ಹೆಂಗೋ ಸದ್ಯಕ್ಕೆ ನನ್ನ ಮಕ್ಕಳಾರ ನಂಗೆ ನೆಮ್ಮದಿ ಕೊಟ್ಟರೆ ಅಷ್ಟೇ ಸಾಕು ಹಂಗೆ ಅನ್ಸ್ಬಿಟ್ಟದ ನನಗಂತೂ. ಸರಿ ಕಣಪ್ಪ, ಅದಕ್ಕೆ ಇವತ್ತು ಹೋಗಿ ಕರ್ಕೊಂಬಂದು ಬಿಟ್ಟನಂತಿಲ್ಲ ಆ ಥರ ಮನೆಗೆ ಎದ್ದೆ ಸುತ್ತಕ್ಕೆ ಹೋಯ್ತೀನಿ. ಹೋಗ್ಬಿಟ್ಟು ಹೆಂಗೋ ನನ್ನ ಮಕ್ಕಳು ನನ್ನ ಅಮ್ಮ ಅಂತ ಒಪ್ಕೊಬಿಟ್ರೆ ಸಾಕು. ಅಯ್ಯೋ ಅದು ಯಾಕೆ ಬೇಕು, ಅವಳು ಆ ಮಗ ಹುಟ್ಟ ತಕ್ಷಣ ಮಗಿನ ಮಕ್ಕಳನ್ನ ತಪ್ಪ ಅತ್ತಾಗಿತ್ತಾಗ ಓಡ್ಸಕ್ಕೆ ನೋಡ್ತಾವಳೆ. ನಾನೇನು ದಡ್ಡಿ ಅನ್ಕೊಬಿಟ್ಟಿದ್ದಾರೆ, ನನಗೂ ಗೊತ್ತಾಯ್ತದೆ. ಅವ್ರು ಹೇಳೋದು ನಂಗೇನು ಅಷ್ಟು ಅರ್ಥ ಆಯ್ಕಿಲ್ವಾ? ನಮ್ಮ ಮಕ್ಕಳು ಭಾರ ಆಗಿರೋದಕ್ಕೆ ಹಂಗೆ ಅಂತಿರೋದು. ಬೇಡ, ಅವರು ಭಾರ ಮಾಡ್ಕೊಳ್ಳೋದು ಬೇಡ, ಏನು ಬೇಡ. ನಮ್ಮ ಮಕ್ಕಳನ್ನ ಸಾಕತ್ ಕಳ್ವಾ. ಅದಕ್ಕೆ ಕಣ್ರಪ್ಪ, ನಾವು ಕರ್ಕೊಬರ್ತೀನಿ. ಸರಿ, ಮತ್ತೆ ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರು ಮತ್ತೆ, ನಮಸ್ಕಾರ.